ಬನ್ನಿ ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಮಾಡಿಕೊಳ್ಳೋಣ. ಪರಮಾತ್ಮ ತಂದೆಯ ಯಥಾರ್ಥ ಪರಿಚಯವಿಲ್ಲದೆ ಯಾವ ವಿಕರ್ಮಗಳು ಕೂಡ ವಿನಾಶ ಆಗೋದಿಲ್ಲ. ನಿಮ್ಮ ಪಾಪ ಕರ್ಮಗಳೇ ಆಗಲಿ, ಹಿಂದಿನ ಜನ್ಮದ ಯಾವ ಕರ್ಮವೇ ಆಗಲಿ, ಮುಕ್ತವಾಗಬೇಕು ಅಂದರೆ ಪರಮಾತ್ಮನ ಯಥಾರ್ಥ ಪರಿಚಯ ಅತ್ಯಗತ್ಯ. ಆದ್ದರಿಂದ ಪರಮಾತ್ಮನ ಯಥಾರ್ಥ ಪರಿಚಯ ಮಾಡಿಕೊಳ್ಳೋಣ. ಇದಕ್ಕೂ ಮುಂಚೆ ನಿಮಗೊಂದು ಕತೆ ಹೇಳ್ತೀನಿ. ಯಥಾರ್ಥ ಪರಮಾತ್ಮನ ಯಥಾರ್ಥ ಪರಿಚಯ ಮಾಡಿಕೊಳ್ಳೋಕ್ಕೂ ಮುಂಚೆ ಒಂದು ಕಥೆಯನ್ನು ಹೇಳ್ತೀನಿ. ಒಬ್ಬ ಗುರುವಿಗೆ ನಾಲ್ಕು ಜನ ಶಿಷ್ಯರಿರ್ತಾರೆ. ನಾಲ್ಕು ಐದು ಅಷ್ಟು ನೆನಪಿಲ್ಲ. ಅವರು ನಾಲ್ಕು ಐದು ಜನನೂ ಕೂಡ ಏನಾಗಿರ್ತಾರೆ, ಅಂಧರು, ಅಂದರೆ ಕುರುಡರು. ಅವರು ಒಂದ್ಸಾರಿ ಗುರುಗಳು ಕರೆದು ಗುರುಗಳು ಕರೆದು ಒಂದು ಆನೆಯನ್ನು ತಂದು ನಿಲ್ಲಿಸಿ, ಇದನ್ನು ಮುಟ್ಟಿ ನೋಡಿ, ಇದು ಏನು ಅಂತ ಹೇಳಿ ಅಂತ ಹೇಳ್ತಾರಂತೆ. ಇದು ಹೇಗಿದೆ ಅಂತ ಹೇಳಿ, ಈ ಆನೆಯನ್ನು ಮುಟ್ಟಿ ನೋಡಿ ಇದು ಹೇಗಿದೆ ಹೇಳಿ ಅಂತ. ಒಬ್ಬ ಶಿಷ್ಯ ಬಾಲವನ್ನು ಹಿಡ್ಕೋತಾನೆ, ಒಬ್ಬ ಶಿಷ್ಯ ಹೊಟ್ಟೆಯನ್ನು ಮುಟ್ತಾನೆ, ಒಬ್ಬ ಶಿಷ್ಯ ಸೊಂಡಲನ್ನು ಮುಟ್ತಾನೆ, ಒಬ್ಬ ಶಿಷ್ಯ ಕಿವಿಯನ್ನು ಮುಟ್ತಾನೆ. ಬಾಲವನ್ನು ಹಿಡಿದ ಶಿಷ್ಯ ಹೇಳ್ತಾನೆ, ಇದು ಹಾವಿನ ಥರ ಇದೆ ಗುರುಗಳೇ. ಹೊಟ್ಟೆಯನ್ನು ಮುಟ್ತೋನು ಇದು ಗೋಡೆ ಥರ ಇದೆ ಗುರುಗಳೇ. ಕಿವಿಯನ್ನು ಮುಟ್ತೋನು ಇದು ಕೇರ್ತಾರಲ್ಲ ಮರ, ಅದು ಆ ಥರ ಇದೆ ಗುರುಗಳೇ. ಸೊಂಡಿಲನ್ನು ಮುಟ್ತೋನು ಇದು ದಪ್ಪ ಕಂಬ, ಇದು ಕಾಲು ಮುಟ್ತಾನಲ್ಲ, ಕಾಲು ಮುಟ್ತೋನು ಕಂಬ ಥರ ಇದೆ ಗುರುಗಳೇ ಅಂತ ಹೇಳ್ತಾರೆ. ಸೊಂಡಿಲನ್ನು ಮುಟ್ತೋನು ಇದು ದೊಡ್ಡ ಹೆಬ್ಬಾವು ಥರ ಇದೆ ಅಂತ ಹೇಳ್ತಾರೆ. ಏನಿದ್ರ ಅರ್ಥ? ಇದರ ಅರ್ಥ ಏನು ಗೊತ್ತಾ? ಆ ಎಷ್ಟೋ ಜನ ಸಂ ಧರ್ಮ ಸಂಸ್ಥಾಪಕರು ಬಂದರು ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕಾಗಿ ಭೂಮಿ ಮೇಲೆ, ಆದರೆ ಅವರಿಂದ ಸಾಧ್ಯ ಆಗಲಿಲ್ಲ. ಸ್ವಂತ ಪರಿಚಯವನ್ನು, ಸ್ವತಃ ತಮ್ಮ ಪರಿಚಯವನ್ನೇ ಮಾಡ್ಕೊಳ್ಳೋಕ್ಕೆ ಪರಮಾತ್ಮನೇ ತನ್ನ ಸ್ಥಾನವನ್ನು ಬಿಟ್ಟು ಈ ಕರ್ಮ ಕ್ಷೇತ್ರದಲ್ಲಿ ಏನು ಪರಾಕಾಯ ಪ್ರವೇಶ ಮಾಡಿ ತಮ್ಮ ಪರಿಚಯವನ್ನು ಮಾಡಿ ಯೋಗ ಶಿಕ್ಷಣವನ್ನು ಕೊಡ್ತಾರೆ, ಜ್ಞಾನ ಯೋಗ ಶಿಕ್ಷಣವನ್ನು ಕೊಡ್ತಾರೆ. ಹಾಗಾದರೆ ಪರಿಚಯ ಮಾಡ್ಕೊಳ್ಳೋಣ ಅಲ್ವಾ? ಪರಮಾತ್ಮನ ಪರಿಚಯವಿಲ್ಲದೆ ನಮಗೆ ಯೋಗ ಬರುತ್ತಾ? ಯೋಗ ಹತ್ತತ್ತಾ? ಪರಮಾತ್ಮನಿಲ್ಲದೆ ಯೋಗ ಇಲ್ಲ. ನಾವು ಸದಾ ಯೋಗದಲ್ಲಿ ಸಫಲತೆ ಕಾಣಲಿಕ್ಕೆ ಪರಮಾತ್ಮನ ಪರಿಚಯ ಸ್ಪಷ್ಟವಾಗಿ ಅರ್ಥ ಆಗಬೇಕು. ನೋಡೋಣ ಬನ್ನಿ. ಹ್ಞೂ ಗೀತಾ ಜ್ಞಾನದಾತ ತಂದೆ ಭಗವಂತ ಯಾರು? ಭಗವಂತ ಒಬ್ಬರೇ. ಭಗವಂತನ ಹೆಸರೇನು? ಸದಾಶಿವ. ಸದಾಶಿವ ಅಂತ ಯಾಕೆ ಹೇಳ್ತಾರೆ? ಸದಾ ಕಲ್ಯಾಣಕಾರಿ. ಶಿವ ಅಂದರೆ ಕಲ್ಯಾಣಕಾರಿ ಅಂತ ಅರ್ಥ, ಶುಭ ಕೋರುವವರು. ಅದಕ್ಕೋಸ್ಕರ ಸದಾಶಿವ ಅಂತ ಅವ್ರನ್ನ ಕರೀತಾರೆ. ಹಾಗೆ ಎಲ್ಲ ಮತದವರು ಭಿನ್ನ ಭಿನ್ನವಾದ ಹೆಸರಿಂದ ಕರೀತಾರೆ. ಬೇರೆ ಬೇರೆ ಧರ್ಮದವರು ಯಹೋವಾ ಅಂತ ಹೇಳ್ತಾರೆ, ಹ್ಮ್ ಮತ್ತೆ ಅಲ್ಲಾಹ್ ಅಂತಾರೆ. ಮತ್ತೆ ಭಗವಂತ ಯಾವ ರೂಪದಲ್ಲಿರ್ತಾರೆ? ಸೂಕ್ಷ್ಮವಾದ ಬಿಂದು, ಅತೀ ಸೂಕ್ಷ್ಮವಾದ ಬಿಂದು ತ ಬಿಂದು ರೂಪದಲ್ಲಿರ್ತಾರೆ. ಅದು ಪ್ರಕಾಶ ಸ್ವರೂಪವಾಗಿರ್ತಾರೆ. ಸ್ಥೂಲ ಮತ್ತು ಸೂಕ್ಷ್ಮ ಶರೀರ ಅಂದರೆ ರಕ್ತ ಮಾಂಸದಿಂದ ಮಾಡಿದ ಶರೀರ ಅಲ್ಲ. ಸೂಕ್ಷ್ಮ ದೇವತಾ ಶರೀರವೂ ಕೂಡ ಅವರಿಗಿರೋದಿಲ್ಲ, ಕೇವಲ ಬಿಂದು ಸ್ವರೂಪದಲ್ಲಿ ಇರ್ತಾರೆ. ಹಾಗಾದರೆ ಭಗವಂತನ ಶಾಶ್ವತ ನಿವಾಸ ಯಾವುದು? ಸೂರ್ಯ ಚಂದ್ರ ನಕ್ಷತ್ರ ಮಂಡಲದಿಂದ ದೂರ, ವಿಜ್ಞಾನ ಸಾಧನಗಳು ಯಾವುದು ಪ್ರಯಾಣ ಮಾಡದಷ್ಟು ದೂರದಲ್ಲಿ, ಋಷಿ ಮುನಿಗಳು ಊಹಿಸಲಾರದಷ್ಟು ದೂರದಲ್ಲಿ, ಬಂಗಾರ ವರ್ಣದಿಂದ ಕೂಡಿದ ಪ್ರಕಾಶಮಯವಾದ ಪರಂಧಾಮದಲ್ಲಿ ಎಲ್ಲಿ ಪರಮಾತ್ಮರು ವಾಸ ಮಾಡ್ತಾರೆ. ಹಾಗಾದರೆ ಭಗವಂತನ ಕರ್ತವ್ಯ ಏನಾಗಿದೆ? ಧರ್ಮ ಸ್ಥಾಪನೆ ಮಾಡುವುದಕ್ಕಾಗಿ ಶಿವ ಭಗವಾನ್ ತಮ್ಮ ನಿಜವಾದ ನಿವಾಸವಾಗಿರುವ ಪರಮಧಾಮದಿಂದ ಭೂಮಿಯ ಮೇಲೆ ಅವತರಿತರಾಗಿದ್ದಾರೆ. ಯಾವ ಸಮಯದಲ್ಲಿ ಅವರು ಅವತರಣೆ ಮಾಡುತ್ತಾರೆ? ಕಲಿಯುಗದ ಅಂತ್ಯದಲ್ಲಿ. ಅಂದರೆ ಅಧರ್ಮ ಅತಿಯಾದಾಗ ಒಬ್ಬ ಮಾನವ ಏನು ಮಾಡುತ್ತಾರೆ? ಜ್ಞಾನ ರಾಜಯೋಗದ ವಿಧಾನವನ್ನು ತನ್ನ ಮುಖದ ಮೂಲಕ ತಿಳಿಸುತ್ತಾರೆ. ವರ್ತಮಾನ ಸಮಯದಲ್ಲಿ ಪ್ರಜೆಗಳು ಭಯಭೀತರಾಗಿ ಜೀವನವನ್ನು ಮಾಡುತ್ತಿದ್ದಾರೆ. ಪ್ರಕೃತಿಯ ಆಪತ್ತುಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಕುಟುಂಬ ಸಂಬಂಧದಲ್ಲಿ ಸ್ವಾರ್ಥ ಹೆಚ್ಚಾಗಿದೆ. ಮಾನವರಲ್ಲಿ ಅತಿ ಹೆಚ್ಚಾಗಿ ಇಚ್ಛೆಗಳು, ವಿಕಾರಿ ಗುಣಗಳು ವಿಜೃಂಭಿಸುತ್ತದೆ. ಆದ್ದರಿಂದ ಅನೇಕ ಭ್ರಷ್ಟಾಚಾರದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಎಲ್ಲಿ ನೋಡಿದರಲ್ಲೂ ದುಃಖ, ಅಶಾಂತಿ, ನಿರಾಶೆ, ನಿರುತ್ಸಾಹ, ಭಯದ ಆಂದೋಲನಗಳು, ರೋಗದಿಂದ ಕೂಡಿದ ನೋಟಗಳು, ಚಿಂತೆಗಳು, ಬಾಧೆಗಳು ಇವೆಲ್ಲವೂ ಕಲಿಯುಗದ ಅಂತಿಮದ ಸೂಚನೆಗಳು. ಅತಿ ಅಂತಿಮಕ್ಕೆ ಭಗವಂತನು ಅವತರಿತರಾಗಿದ್ದಾರೆ. ಆದರೆ ಭಗವಂತ ಬರುವವರೆಗೂ ಸೃಷ್ಟಿಯಲ್ಲಿ ಅಧರ್ಮವಿದೆ, ಅತಿಯಾಗಲಿಲ್ಲ, ಅತಿಯಾಗಿರಲಿಲ್ಲ. ಅಂದರೆ ಸ್ವಯಂ ಭಗವಂತನು ಬರಲಿಲ್ಲ. ಆದರೆ ಸಮಯಕ್ಕೆ ಅನುಸಾರವಾಗಿ ಧರ್ಮಪಿತರನ್ನು ಅಂದರೆ ಧರ್ಮ ಪ್ರಚಾರಕನ ಮಾಡು ಮಾಡೋದಕ್ಕೋಸ್ಕರ ಕ್ರೈಸ್ತ, ಮಹಮ್ಮದ್, ಬುದ್ಧ, ಗುರುನಾನಕ್ ಇನ್ನು ಅನೇಕ ಧರ್ಮ ಸಂಸ್ಥಾಪಕರನ್ನ ಕಳಿಸ್ತಾರೆ. ಇವರ ಮೂಲಕ ಪ್ರಪಂಚದಲ್ಲಿ ಅನೇಕ ಸಾಮಾನ್ಯ ಮಾನವ ಧರ್ಮ ಮಾರ್ಗದಲ್ಲಿ ನಡೆದು ಸನ್ಮಾರ್ಗವನ್ನು ಹಿಡಿದ್ರು. ಧರ್ಮ ಸಂಸ್ಥಾಪಕರ ಏನು ಮಾರ್ಗದಿಂದ ಸೃಷ್ಟಿಯು ಪೂರ್ತಿ ಪತನವಾಗದೆ ಧರ್ಮದ ಪಿತರು ಕಾಪಾಡಿಕೊಂಡು ಬಂದಿದ್ದಾರೆ. ಅವರಿಗೆಲ್ಲ ಒಂದು ನಮನವನ್ನು ಸಲ್ಲಿಸೋಣ.
ಆದರೆ ಅಧರ್ಮವು ಅತಿಯಾದಾಗ ವರ್ತಮಾನ ಸಮಯದಲ್ಲಿ ಶಿವ ಪರಮಾತ್ಮರು ಅವತರಿತರಾಗಿದ್ದಾರೆ. ನೂತನ ದೈವೀ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಕರ್ತವ್ಯವನ್ನು ಧರ್ಮಪಿತರಾಗಲಿ ಸಾಮಾನ್ಯ ಮನುಷ್ಯರಾಗಲಿ ಮಾಡಲು ಸಾಧ್ಯವಿಲ್ಲ. ಇದೇ ಪರಮಾತ್ಮನ ಮಹತ್ವಪೂರ್ಣವಾದ ಕರ್ತವ್ಯವಾಗಿದೆ. ಮನುಷ್ಯನ ಆಲೋಚನೆ, ಮಾತು, ಕರ್ಮ ಈ ಮೂರರಲ್ಲಿ ಧರ್ಮ ತುಂಬಿದ್ದರೆ ಸೃಷ್ಟಿಯಲ್ಲಿ ಧರ್ಮ ಸ್ಥಾಪನೆ ಆಗುವುದರಲ್ಲಿ ಸಂಶಯವಿಲ್ಲ. ಇಂತಹ ಪರಿವರ್ತನೆಯನ್ನು ಮನುಷ್ಯರಲ್ಲಿ ತರುವುದಕ್ಕೋಸ್ಕರ ಭಗವಂತನು ಅವತರಣಿಯಾಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಜ್ಞಾನ ಎಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ತಿಳಿಸುವಂತಹ, ಶ್ರೇಷ್ಠ ಕರ್ಮವನ್ನು ಮಾಡುವಂತಹ ತಿಳುವಳಿಕೆಯನ್ನು ತಿಳುವಳಿಕೆಯಿಂದ ಕೂಡಿರುತ್ತದೆ. ವರ್ತಮಾನ ಸಮಯದಲ್ಲಿ ಶ್ರೇಷ್ಠ ಜೀವನವನ್ನು ತಯಾರು ಮಾಡಲು ಜ್ಞಾನವು ಸಹಾಯ ಮಾಡುತ್ತದೆ. ಭೂತಕಾಲದಲ್ಲಿ ಮಾಡಿರುವ ವಿಕರ್ಮಗಳನ್ನು ಭಸ್ಮ ಮಾಡಲು, ನೋಡಿ ಇಲ್ಲಿ ಹೇಳ್ತಿದ್ದಾರೆ, ವಿಕರ್ಮಗಳನ್ನು ಭಸ್ಮ ಮಾಡಲು ಯೋಗದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಪರಮಾತ್ಮ ಶಿವನು ಧರ್ಮಸ್ಥಾಪನೆಯ ಕರ್ತವ್ಯವನ್ನ ಜ್ಞಾನದ ರಾಜಯೋಗದ ಮೂಲಕ ಮಾಡುತ್ತಿದ್ದಾರೆ. ಜ್ಞಾನ ಸ್ನಾನದ ಮೂಲಕ ಆತ್ಮ ಪಾವನವಾಗುತ್ತದೆ. ಯೋಗಿಗಳಾಗುವ ಮೂಲಕ ಆತ್ಮ ಪವಿತ್ರವಾಗುತ್ತದೆ. ಇದು ಆತ್ಮನ ಪರಿಚಯ. ಆತ್ಮನ ಪರಿಚಯ ಏನು? ಭ್ರುಕುಟಿಯ ಮಧ್ಯೆ ತಿಲಕ ಇಡುವಂಥ ಸ್ಥಾನದಲ್ಲಿ ಶರೀರದ ಅಂತರ್ಭಾಗದಲ್ಲಿ ಆತ್ಮ ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ಇರ್ತದೆ. ಅಂದರೆ ಪರಮಾತ್ಮ ಯಾವ ಸ್ವರೂಪದಲ್ಲಿ ಇರ್ತಾರೆ ಆ ಸ್ವರೂಪದಲ್ಲೇ ನಮ್ಮ ಆತ್ಮ ಕೂಡ ಇರ್ತದೆ. ಶರೀರದಲ್ಲಿ ಅವಯವಗಳಿಂದ ಪ್ರತಿ ಕಾರ್ಯವನ್ನು ಮಾಡ್ತದೆ. ಶರೀರದಲ್ಲಿ ಎಲ್ಲ ಅವಯವವನ್ನು ಬಳಸ್ಕೊಂಡು ಆತ್ಮನೇ ಕೂಡ ಆತ್ಮನೇ ನಮಗೆ ಎಲ್ಲ ಕೆಲಸವನ್ನ ಮಾಡಿಸೋದು. ಶರೀರದಲ್ಲಿ ಮುಳ್ಳು ಚುಚ್ಚಿದಾಗ ಆತ್ಮಕ್ಕೇನೆ ನೋವಾಗೋದು. ಆತ್ಮದ ಶಕ್ತಿ ಶರೀರದ ಪ್ರತಿ ಕಣದಲ್ಲಿ ವ್ಯಾಪಕವಾಗಿರುತ್ತದೆ. ಶವವನ್ನು ಸುಟ್ಟರೂ ಸಹ ನೋವು ಆಗುವುದಿಲ್ಲ. ಕಾರಣ, ಆತ್ಮವು ಶರೀರವನ್ನ ಬಿಟ್ಟು ಹೋಗಿದೆ. ಆತ್ಮವು ಶರೀರದಲ್ಲಿ ಇದ್ದರೆ ಜೀವಾತ್ಮ, ಆತ್ಮನು ಶರೀರವನ್ನು ಬಿಟ್ಟರೆ ಮರಣ. ಹ್ಮ್ ಆತ್ಮದಲ್ಲಿ ಎಷ್ಟು ಸೂಕ್ಷ್ಮ ಶಕ್ತಿಗಳಿದೆ? ಮೂರು ಅಂತ ಹೇಳ್ತಾರೆ. ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸು ಏನ್ ಮಾಡುತ್ತೆ? ಮನಸ್ಸು, ಬುದ್ಧಿ, ಸಂಸ್ಕಾರ ಇವು ಮೂರು ಹೇಳಿದ್ನಲ್ವಾ. ಮನಸ್ಸು ಏನ್ ಮಾಡುತ್ತೆ? ಆಲೋಚನೆ ಮಾಡುತ್ತೆ. ಆ ಆಲೋಚನೆಯನ್ನ ಆತ್ಮನಲ್ಲಿ ಎರಡನೇ ಸೂಕ್ಷ್ಮ ಶಕ್ತಿಯಾದ ಬುಕ್ ಬುದ್ಧಿ ಏನ್ ಮಾಡುತ್ತೆ? ಸಂಕೇತ ರೂಪದಲ್ಲಿ ಕಳಿಸುತ್ತದೆ. ಈ ಎರಡು ಸೂಕ್ಷ್ಮ ಶಕ್ತಿಯಾಗಿರುವ ಶರೀರದಲ್ಲಿ ಭೌತಿಕವಾದ ಮೆದುಳಿಗೆ ಸಂಕೇತ ಕಳಿಸಿ ಮೆದುಳು ಆದೇಶಾನುಸಾರ ಕರ್ಮೇಂದ್ರಿಯಗಳ ಕೆಲಸವನ್ನ ಮಾಡುತ್ತದೆ. ಗಮನವಿಟ್ಟು ತಿಳಿಯಬೇಕಾದ ವಿಷಯ ಏನು? ಆತ್ಮ ಶರೀರವನ್ನ ಬಿಟ್ಟು ಹೋದಾಗ ಅಷ್ಟುವರೆಗಿನ ಶರೀರದಲ್ಲಿ ಇದ್ದು ಮಾಡಿರುವ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು, ಕರ್ಮದ ಫಲಿತಾಂಶವನ್ನು, ಪಾಪ ಪುಣ್ಯದ ರೂಪವನ್ನು, ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಆತ್ಮನ ನಿಜವಾದ ನಿವಾಸ ಸ್ಥಾನವು ಪರಮಧಾಮ. ಆ ಧಾಮದಿಂದ ಭೂಮಿಯ ಮೇಲೆ ಶರೀರವನ್ನು ತೆಗೆದುಕೊಂಡು ತನ್ನ ಜೀವನವನ್ನು ಮಾಡಲು ಮತ್ತೆ ಬರ್ತದೆ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಳಿ, ಪರಮಾತ್ಮ ಏನ್ ಹೇಳ್ತಾರೆ? ನನ್ನ ನೆನಪು ಮಾಡಿ, ನನ್ನ ನೆನಪು ಮಾಡಿ.
ನಿಮ್ಮ ವಿಕರ್ಮಗಳೆಲ್ಲ ವಿನಾಶ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇದು ಭಕ್ತಿಯಲ್ಲಿ ಮಾಡತಕ್ಕಂಥ ನೆನಪಲ್ಲ. ಭಕ್ತಿ ಅಂಧಕಾರ ಅಂತ ಹೇಳ್ತಾರೆ ಪರಮಾತ್ಮ ತಂದೆ. ಅದು ವ್ಯವಹಾರ. ಪರಮಾತ್ಮನ ಜೊತೆ ನಾವು ವ್ಯವಹಾರ ಮಾಡ್ತಾ ಇಲ್ಲ. ಆತನಿಂದ ನಾವು ನೋಡಿ, ಪರಮಾತ್ಮನಿಗೂ ನಾವು ಆತ್ಮರಿಗೂ ಇರುವ ವ್ಯತ್ಯಾಸ ಏನು? ಅವರಿಗೆ ಯಾವುದೇ ಬಂಧನವಿಲ್ಲ. ನಾವೇನು ಬಂಧನ ಬಂಧನದಲ್ಲಿರೋರು. ನಾವೆಲ್ಲ ಬಂಧನ ಮುಕ್ತ ಆಗಬೇಕು ಅಂದರೆ ಅವರು ಆತ್ಮಿಕ ಸ್ವರೂಪದಲ್ಲಿ ಇರಲೇಬೇಕು ಅಂತ ಪರಮಾತ್ಮ ಹೇಳ್ತಾರೆ. ಹಾಗಾಗಿ ನೋಡಿ, ಸತ್ಯ, ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಸುಖ, ಜ್ಞಾನ, ಪವಿತ್ರತೆ, ಇಷ್ಟು ಗುಣಗಳು ಸೇರಿ ಏನಾಗಿದೆ? ಆತ್ಮ. ಪರಮಾತ್ಮನಲ್ಲಿ ಇಷ್ಟು ಗುಣಗಳು ಹಾಗೂ ಎಲ್ಲ ಗುಣಗಳು ಭರ್ಪೂರಾಗಿದೆ. ಅವರು ಭೋಲಾನಾಥ ಅನ್ಸ್ಕೊತಾರೆ. ಪರಮಾತ್ಮ ಇನ್ನೊಂದು ವಿಷಯ ಹೇಳ್ತಾರೆ, ಹ್ಮ್ ನೀವು ಅಮೃತ ವೇಳೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನನ್ನ ನೆನಪು ಅಂದರೆ, ನೆನಪು ಅಂದ್ರೆ ಏನು? ಅವರ ಗುಣಗಳನ್ನು ನೆನಪು ಮಾಡೋದು. ಹೇಳಿದ್ನಲ್ಲ ಈಗ, ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಅವುಗಳನ್ನು ನಾವು ಧಾರಣೆ ಮಾಡಬೇಕಾಗತ್ತೆ. ಯಾವಾಗ? ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮ ಮುಹೂರ್ತ ಅಂದರೆ ಏನು ಇಲ್ಲ ಇಲ್ಲಿ, ಸ್ವತಃ ನಮ್ಮ ಹಣೆ ಬರಹವನ್ನು ನಾವೇ ರಚಿಸ್ಕೊಳ್ತೀವಿ. ಅದಕ್ಕೋಸ್ಕರ ಅದಕ್ಕೆ ನಾವು ಬ್ರಹ್ಮ ಮುಹೂರ್ತ ಅಂತ ಹೇಳಿ ಹೆಸರಿಟ್ಟಿದ್ದು. ಅದನ್ನು ಪರಮಾತ್ಮ ತಂದೆ ಅದಕ್ಕೆ ಅಮೃತ ವೇಳೆ, ಪರಮಾತ್ಮ ನಮ್ಮೆಲ್ಲರನ್ನ ಅಮೃತವನ್ನು ಕೊಟ್ಟು ಆ ಟೈಮಲ್ಲಿ ಪರಮಾತ್ಮ ಭೋಲೆನಾಥ ಆಗಿರ್ತಾರಂತೆ. ಅಮೃತವನ್ನು ಕೊಟ್ಟು ನೋಡಿ ಸರಿಸುಮಾರು ನಾಲ್ಕೂವರೆ ಐದು ಗಂಟೆ ತನಕ ಪರಮಾತ್ಮ ಇರ್ತಾರಂತೆ. ಎರಡು ಗಂಟೆ ಮೂರು ಗಂಟೆಗೆ ನೀವು ಎಚ್ಚರ ಆದ್ರಿ ಅಂದರೆ ಪರಮಾತ್ಮನಿಂದ ನೀವು ಏನೆಲ್ಲ ಶಕ್ತಿ ಪಡಿತೀರೋ ಅದನ್ನು ಸಕಾರಾತ್ಮಕ ಅಂದರೆ ಒಳ್ಳೆಯ ಚಿಂತನೆಗಳಿಂದ, ಶುಭ ಚಿಂತನೆಗಳಿಂದ ಪಡೀರಿ. ಹಾಗೆ ಹೇಳ್ತಾರೆ, ಗುಡಿ ಭಕ್ತರನ್ನು ಕೂಡ ನಾವು ಕೆಲವೊಂದು ವಿಚಾರಗಳಿಗೆ ಅವರಿಗೂ ಕೂಡ ನಾನು ಅನುಗ್ರಹ ಕೊಡಬೇಕಾಗತ್ತೆ. ಐದರಿಂದ ಆರು ಗಂಟೆ ಮೇಲೆ ಅವರು ಗುಡಿ ಗೋಪುರಗಳಿಗೆ ನಾನು ತೆರಳ್ತೀನಿ. ಆದ್ದರಿಂದ ಐದು ಗಂಟೆ ಒಳಗೆ ಏನು ಮಾಡ್ತೀರಾ ನೀವೆಲ್ಲ ಯೋಗ, ಆಗ ನಾನು ಭೋಲಾನಾಥ ಆಗಿರ್ತೀನಿ ಅಂತ ಹೇಳ್ತಾರೆ. ಯಾರು ಪರಮಾತ್ಮನ ಶಿಕ್ಷಣವನ್ನು ಪಡೀತಿದ್ದಾರೆ ದೇವತೆಗಳಾಗ್ತಕ್ಕಂಥವ್ರು. ಅರ್ಥ ಆಯ್ತಾ? ಇಷ್ಟು ವಿಷಯವನ್ನು ತಮ್ಮಲ್ಲಿ ಪರಮಾತ್ಮನ ಪರಿಚಯವನ್ನು ತಿಳಿದುಕೊಳ್ಳದೇನೆ ಯೋಗ ಎಂದಿಗೂ ಕೂಡ ನಿಮಗೆ ಸಫಲ ಆಗೋದಿಲ್ಲ. ಆದ್ದರಿಂದ ಪರಮಾತ್ಮನ ಯಥಾರ್ಥ ಪರಿಚಯವನ್ನು ಸದಾ ನೆನಪಿನಲ್ಲಿಡಿ. ನೆನಪಿನಲ್ಲಿಡೋದಲ್ಲ, ಅವರು ನಮಗೆ ಇವರೆಲ್ಲ ನಮಗೆಲ್ಲ ಈಗ ಶರೀರಕ್ಕೆ ತಂದೆ ಇದ್ದಾರಲ್ಲ, ಅವರೆಲ್ಲ ಬಿಟ್ಟು ಹೋಗೋರು, ಇವ್ರು ಯಾವಾಗಲೂ ನಮಗೆ ತಂದೆ. ಅರ್ಥ ಆಯ್ತಾ? ಓಂ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.